ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಇವತ್ತು ಮದ್ದನ್ನು ಸಿಂಪರಣೆ ಮಾಡ್ತಾ ಇದ್ವಿ ಬಹಳ ದಿನಗಳ ನಂತರ. ಯಾಕಂದರೆ ಇಷ್ಟು ದಿನ ಮಳೆ ಡೈಲಿ ಬರೋದ್ರಿಂದ ಏನು ಮಾಡೋಕ್ಕೂ ಆಗ್ತಾ ಇದ್ದಿಲ್ಲ. ಇವತ್ತು ಸ್ವಲ್ಪ ವಾತಾವರಣ ಚೇಂಜ್ ಆಗಿರೋದ್ರಿಂದ ಮಧ್ಯಾಹ್ನದಿಂದ ನಾವು ಸ್ವಲ್ಪ ಮದ್ದನ್ನು ಸಿಂಪರಣೆ ಮಾಡ್ಬೇಕು ಅಂದ್ಕೊಂಡಿದ್ವಿ. ಸೊ ಅದೇ ಕಾರಣಕ್ಕೋಸ್ಕರ ಇವತ್ತು ಮಧ್ಯಾಹ್ನ ನಾವು ಮದ್ದನ್ನು ಸಿಂಪರಣೆ ಮಾಡಿದ್ವಿ. ಯಾವ ಮದ್ದು ಮತ್ತು ಯಾವ ಕಾರಣಕ್ಕೋಸ್ಕರ ಮದ್ದನ್ನು ಸಿಂಪರಣೆ ಮಾಡ್ತಾ ಇದ್ವಿ ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಮೊದಲನೇ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಸೊ ಇಲ್ಲಿ ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ನಾಸೋಡಸ್ ಪ್ಲಸ್ ಅಂತೇಳಿ ನಕಾಸ ಕಂಪ್ನಿದು. ಸೊ ಈ ನಾಸೋಡಸ್ ಪ್ಲಸ್ನ ಕೂಡ ಇವತ್ತು ನಾವು ಸಿಂಪರಣೆ ಮಾಡ್ತಿದ್ವಿ. ಇದನ್ನು ಪ್ರತಿ ವರ್ಷ ಎಲ್ಲರೂ ಸಿಂಪರಣೆ ಮಾಡ್ತಾರೆ. ಸೊ ಅದ್ರ ಜೊತೆನೇ ನಾವು ಇವತ್ತು ಪ್ರಿರಾನ್ ಅಂತೇಳಿ 0.01 0.001 ಇರ್ತಕ್ಕಂಥ ಒಂದು ಜಿಬ್ಬರ್ಲಿಕ್ ಆ್ಯಸಿಡ್ ಇರುತ್ತೆ. ಸೊ ಈ 0.001% ಜಿಬ್ರಲಿಕ್ ಆ್ಯಸಿಡ್ನ ನಾವು ಇವತ್ತು ಸಿಂಪರಣೆ ಮಾಡ್ತಾ ಇದ್ವಿ. ಜಿಬ್ರಲಿಕ್ ಆ್ಯಸಿಡ್ ಅಂದರೆ ಎಲ್ರಿಗೂ ಗೊತ್ತಿರುತ್ತೆ ಯಾವ ಕಾರಣಕ್ಕೋಸ್ಕರ ಅಂತೇಳಿ. ಸೊ ಜಿಬ್ರಲಿಕ್ ಆ್ಯಸಿಡ್ ಮತ್ತು ಈ ನಾಸೋಡಸ್ ಪ್ಲಸ್ಸು ಎರಡನ್ನ ಇವತ್ತು ಮಿಕ್ಸ್ ಮಾಡಿಕೊಂಡು ನಾವು 4 ಎಕರೆ 5531 ನಾವು ಏನು ಹಸಿ ಕಾಯಿ ಇರಬೇಕಂತಿದ್ವಲ್ಲ, ಸೊ ಅದಕ್ಕೆ ಇವತ್ತು ಸಿಂಪರಣೆ ಮಾಡ್ತಾಯಿದ್ವಿ. ಎರಡನ್ನು ಮಿಕ್ಸ್ ಮಾಡಿದರೆ ಈ ರೀತಿ ಇರುತ್ತೆ ನೋಡಿ ಮದ್ದು. ಸೊ ಇದನ್ನು 4 ಎಕರೆಗೆ ಇವತ್ತು ನಾವು ಸಿಂಪರಣೆ ಮಾಡ್ತಾಯಿದ್ವಿ. ಸೊ ಮೊದಲನೇದಾಗಿ ನಾನು ನಾಸೋಡಸ್ ಪ್ಲಸ್ ಏನು ಕೆಲಸ ಮಾಡುತ್ತೆ ಅಂತ ತಿಳಿಸ್ಕೊಡ್ತೇನೆ. ಸೊ ನಾಸೋಡಸ್ ಪ್ಲಸ್ನ ಇವತ್ತು ನಾವು ಆರಿಸ್ಕೊಂಡಿರೋದು ಯಾವ ಕಾರಣಕ್ಕೋಸ್ಕರಪ್ಪ ಅಂದರೆ, ನಾಸೋಡಸ್ ಪ್ಲಸ್ ಬಂದ್ಬಿಟ್ಟು ಗಿಡಕ್ಕೆ ಒಂದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಅಂದರೆ ನಮಗೆ ಜ್ವರ ಪರ ಬಂದಾಗ ಏನು ಆ್ಯಂಟಿಬಯೋಟಿಕ್ ಕೊಟ್ಟು ಕಡಿಮೆ ಮಾಡ್ತಾರಲ್ಲ, ಸೊ ಅದೇ ರೀತಿ ಇವತ್ತು ನಾವು ಆ್ಯಂಟಿಬಯೋಟಿಕ್ ಆಗಿ ಇದು ಮತ್ತು ರೋಗ ನಿರೋಧಕ ಶಕ್ತಿಯನ್ನಾಗಿ ನಾವೇನು ನಾಸೋಡಸ್ ಪ್ಲಸ್ನ ಬಳಸ್ತಾ ಇದ್ವಿ. ಸೊ ನಾಸೋಡಸ್ ಪ್ಲಸ್ ಏನು ಮಾಡುತ್ತಂದರೆ ಗಿಡಕ್ಕೆ ನ್ಯಾಚುರಲ್ ಆಗಿ ಬೆಳೆಯೋಕ್ಕೆ ಹೆಲ್ಪ್ ಮಾಡೋದ್ರ ಜೊತೆಗೇ ಒಂದು ರೋಗ ನಿರೋಧಕ ಶಕ್ತಿಯನ್ನು ಕೊಡುತ್ತೆ. ಯಾಕಂದರೆ ಇಷ್ಟು ದಿನ ಮಳೆ ಬಂದಿರೋ ಕಾರಣ ಯಾವುದೇ ಒಂದು ರೀತಿಯಲ್ಲಿ ಶಕ್ತಿ ಇರೋದಿಲ್ಲ. ಸೊ ಈಗ ಹುಳಗಳಾಗಿರ್ಬೋದು, ಎಲೆ ತಿನ್ನೋ ಹುಳಗಳಾಗಿರ್ಬೋದು, ಈ ಥರ ಬೇರೆ ಬೇರೆ ಹುಳಗಳಿರ್ತಾವಲ್ಲ, ಆ ಹುಳಗಳನ್ನು ಎದುರಿಸ್ತಕ್ಕಂಥ ಶಕ್ತಿ ಗಿಡಕ್ಕೆ ಕೊಡುತ್ತೆ. ಅದ್ರ ಜೊತೆ ಗಿಡದ ಬೆಳವಣಿಗೆಗೂ ಕೂಡ ಹೆಲ್ಪ್ ಮಾಡುತ್ತೆ ನಾಸೋಡಸ್ ಪ್ಲಸ್, ಓಕೆನಾ? ಸೊ ಅದ್ರ ಜೊತೆ ನಾವು ಈ 0.001% ಈ ಜಿಬ್ರಲಿಕ್ ಆ್ಯಸಿಡ್ ಯಾಕೆ ಸೇರಿಸಿದ್ವಿ ಅಂದರೆ, ನಾವು ಹಸಿಕಾಯಿ ಹರಿತೀವಿ. 5531 ಬೇಗ ಬಂದರೆ ಕಾಯಿ ಬೇಗ ಬರ್ಬೇಕನ್ನೋ ಉದ್ದೇಶಕ್ಕೋಸ್ಕರ, ಗಿಡನ ಬೇಗ ಬೆಳೆಸ್ಬೇಕನ್ನೋ ಉದ್ದೇಶಕ್ಕೋಸ್ಕರ ನಾವೇನು ಮಾಡ್ತಾಯಿದ್ದೀವಿ, 5531ನ ಬೇಗ ಹಸಿ ಕಾಯಿ ಇರಬೇಕನ್ನೋ ಉದ್ದೇಶಕ್ಕೋಸ್ಕರ ಗಿಡನ ಬೇಗ ಬೆಳೆಸಬೇಕು. ಅದೇ ಕಾರಣಕ್ಕೋಸ್ಕರ ಜಿಬ್ರಲಿಕ್ ಆ್ಯಸಿಡ್ನ ಇವತ್ತು ನಾವು ಸಿಂಪರಣೆ ಮಾಡ್ತಾಯಿದ್ವಿ. ನಾಸೋಡಸ್ ಪ್ಲಸ್ ಜೊತೆಗೆ ಜಿಬ್ರಲಿಕ್ ಆ್ಯಸಿಡ್ನ ಸಿಂಪರಣೆ ಮಾಡ್ತಾಯಿದ್ವಿ. ಈ ಜಿಬ್ರಲಿಕ್ ಆ್ಯಸಿಡ್ ಏನು ಮಾಡುತ್ತೆ ಗೊತ್ತಲ್ಲ, ಗಿಡದ ಬೆಳವಣಿಗೆನ ಯಾವುದೇ ಸಂದರ್ಭದಲ್ಲೂ ನಾವು ಇದನ್ನು ಸಿಂಪಡಣೆ ಮಾಡಬಹುದು. ನಿಮಗೆ ಹೂವು ಬಿಡ್ಬೇಕಾ, ಜಿಬ್ರಲಿಕ್ ಆ್ಯಸಿಡ್ ಸಿಂಪಡಣೆ ಮಾಡಿದರೆ ಆ ಕಾಪು ಬೇಗ ಕಾಪು ಸೆಟ್ ಆಗುತ್ತೆ. ಮತ್ತು ಕಾಯಿ ಬೇಗ ಸ್ವಲ್ಪ ಜಾಸ್ತಿ ಬಿಡ್ಬೇಕಾ, ಜಿಬ್ರಲಿಕ್ ಆ್ಯಸಿಡ್ ಮಾಡಿದರೆ ಕಾಯಿ ಬೇಗ ಜಾಸ್ತಿ ಬಿಡ್ತಾವೆ. ಸೊ ಈಗ ಗಿಡ ಬೇಗ ಬೆಳಿಬೇಕು ನಮಗೆ. ಸೊ ಅದೇ ಕಾರಣಕ್ಕೋಸ್ಕರ ಜಿಬ್ರಲಿಕ್ ಆ್ಯಸಿಡ್ನ ನಾವು ಸಿಂಪಡಣೆ ಮಾಡ್ತಾಯಿದ್ವಿ. ಗಿಡ ಸ್ವಲ್ಪ ಬೇಗ ಬೇಗ ಬೆಳವಣಿಗೆ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಜಿಬ್ರಲಿಕ್ ಆ್ಯಸಿಡ್ನ ಸಿಂಪಡಣೆ ಮಾಡ್ತಾಯಿದ್ವಿ ನೋಡಿ. ಯಾಕಂದರೆ ನಾವು ಇಲ್ಲಿ ಸಿಂಪಡಣೆ ಮಾಡ್ತಿರೋದು ಹಸಿ ಕಾರಿಬೇಕನ್ನೋ ಉದ್ದೇಶದಿಂದ, ಗಿಡನ ಬೇಗ ಬೆಳೆಸ್ಬೇಕನ್ನೋ ಉದ್ದೇಶದಿಂದ ಜಿಬ್ರಲಿಕ್ ಆ್ಯಸಿಡ್ನ ಯೂಸ್ ಮಾಡ್ತಾಯಿದ್ದೀವಿ, ಓಕೆನಾ. ಮತ್ತು ಎಲ್ಲರೂ ಇದನ್ನೇ ಯೂಸ್ ಮಾಡೋಂಥ, ಯಾಕಂದ್ರೆ ಕೆಲವೊಬ್ರು ಮಾಡಿದ ಮೇಲೆ ಗಿಡ ಸ್ವಲ್ಪ ಬೇಗ ಬೆಳೆದು ಏನೋ ಒಂದು ಸಮಸ್ಯೆ ಆಗ್ಬೋದು. ಸೊ ನಮ್ಮ ಉದ್ದೇಶ ಏನು, ಹಸಿ ಕಾರಿ ಉದ್ದೇಶದಿಂದ ನಾವು ಜಿಬ್ರಲಿಕ್ ಆ್ಯಸಿಡ್ನ ಸಿಂಪಡಣೆ ಮಾಡ್ತಾ ಇದ್ವಿ. ಜೊತೆಗೆ ನಾಸೋಡಸ್ ಪ್ಲಸ್ ಎರಡು ಕಾಂಬಿನೇಷನಲ್ಲಿ ಇವತ್ತು ಮದ್ದನ್ನು ಸಿಂಪಡಣೆ ಮಾಡಿದ್ವಿ, ಓಕೆನಾ. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೂ ಮರದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.